Hi friend, welcome back to my YouTube channel. ಒಂದೊಂದಾಗಿ ನೋಡ್ಕೊತಾ ಬನ್ನಿ.
ಕಟಿಂಗ್ ಯಾವ ರೀತಿ ಮಾಡಬೇಕು, ಯಾವ ರೀತಿ ಫೋಲ್ಡಿಂಗ್ ಹಾಕ್ಕೋಬೇಕು ಅನ್ನೋದನ್ನು ಪೂರ್ತಿ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಪಿನ್ ಟು ಪಿನ್ ನೋಡಿ, ಈ ರೀತಿ ಬಟ್ಟೆನ ಯಾವ ರೀತಿ ಫೋಲ್ಡ್ ಮಾಡ್ಕೋಬೇಕು ಅನ್ನೋದನ್ನು ಮೊದಲಿಗೆ ನೋಡ್ಕೊಳ್ಳಿ. ಈ ರೀತಿ 4 ಫೋಲ್ಡು ಸ್ಟ್ರೈಟ್ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಸ್ಟ್ರೈಟ್ ಫೋಲ್ಡ್ ಮಾಡಿಕೊಂಡು ನೋಡಿ, ಈ ರೀತಿ ಯಾವುದೇ ರಿಂಕಲ್ಸ್ ಇಲ್ಲದೆ ಇರೋ ರೀತಿಯಲ್ಲಿ ಕ್ಲೀನಾಗಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಗೌರ್ಮೆಂಟ್ ಸ್ಕೂಲ್ ಯುನಿಫಾರ್ಮ್, ಓಕೆ ನೋಡ್ಕೊಳ್ಳಿ, ಈ ರೀತಿ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಯಾವುದೇ ರೀತಿ ರಿಂಕಲ್ಸ್ ಬರದೇ ಇರೋ ರೀತಿಯಲ್ಲಿ ಕ್ಲೀನಾಗಿ ಅಂಚು ಪೀಸು ಅಂಚು ಪೀಸು ಕರೆಕ್ಟಾಗಿ ಫೋಲ್ಡಿಂಗ್ ಬರಲಿ. ಹಾಗೆ ನೋಡಿ, ಇವಾಗ ನಾನು ಕ್ಲೀನಾಗಿ ಫೋಲ್ಡಿಂಗ್ ಆಗಿದೆ ಅಲ್ವಾ ನೋಡಿ. ಇವಾಗ ಕೆಳಭಾಗದಲ್ಲಿ ನಾನು ನೋಡ್ಕೊತ ಹೋಗಿ ಒಂದೊಂದಾಗಿಯೇ ಕ್ಲೀನಾಗಿ ನೋಡಿ, ಎರಡು ಇಂಚು ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ ಕೆಳಭಾಗದಲ್ಲಿ. ಓಕೆ, ಕೆಳಭಾಗದಲ್ಲಿ 2 ಇಂಚು ಎಕ್ಸ್ಟ್ರಾ ಇಟ್ಕೊಂಡು ಇವಾಗ ನೋಡಿ ನಾನು ಲೆವೆಲಿಗೂ ನೋಡಿ 2 ಇಂಚು ಎಕ್ಸ್ಟ್ರಾ ಆಗಿದೆ. ಓಕೆ, ಲೆಂತ್ ಬಂದುಬಿಟ್ಟು ನೋಡ್ಕೊಳ್ಳಿ. ಇವಾಗ ರೌಂಡ್ ಬಂದುಬಿಟ್ಟು 14 ಇದೆ. ಓಕೆ, ಇವಾಗ ಮೇಲ್ಗಡೆ ಬಾಕ್ಸ್ ಬರುತ್ತೆ. ಬಾಕ್ಸಿಂದ 7 ಇಂಚು ಮೈನಸ್ ಮಾಡಿ ಲೆಂತ್ ತಗೊಳ್ಳಿ. ಲೆಂತ್ ನೋಡಿ, ಇವಾಗ ಲೆಂತ್ ತಗೊತಾ ಇದ್ದೀನಿ. ಈ ರೀತಿ ಲೆಂತು ಮಾಡ್ಕೊಳ್ಳಿ. ನೋಡಿ, 40 ಇಂಚು ಲೆಂತ್ ಇದೆ. ಓಕೆ, 7 ಇಂಚು ಮೈನಸ್ ಮಾಡಿದ್ರೆ ನಮಗೆ 33 ಇಂಚು ಬರುತ್ತೆ. ಓಕೆ, 33 ಇಂಚು ಲೆಂತ್ ತೊಗೊಂಡಿದ್ದೀನಿ ನಾನಿವಾಗ. ನೋಡ್ಕೊಳ್ಳಿ, ಇನ್ನೊಮ್ಮೆ ನೋಡ್ಕೊಳ್ಳಿ. ಓಕೆ, ಗೊತ್ತಾಗತ್ತಲ್ವಾ? ಕ್ಲೀನಾಗಿ ಗೊತ್ತಾಗತ್ತೆ ಅಂದ್ಕೊಂಡಿದ್ದೀನಿ. ಈಗ ನೋಡಿ, ಅಲ್ಲಿ ಮೇಲ್ಭಾಗದಲ್ಲಿ ಲೆವೆಲಾಗಿ ಗೆರೆ ಹಾಕ್ಕೋಬೇಕಾಗತ್ತೆ. ಗೆರೆ ಹಾಕ್ಕೊಂಡು ನೋಡಿ, ಇನ್ನೊಮ್ಮೆ ತೋರಿಸ್ತೀನಿ ನೋಡ್ಕೊಳ್ಳಿ. ಓಕೆ, 7 ಇಂಚು ಮೈನಸ್ಸು, ಬಾಕ್ಸು 9 ಇಂಚ್ ಬರುತ್ತೆ. ಅದರಲ್ಲಿ ನಾವು ಎಕ್ಸ್ಟ್ರಾ ಬಟ್ಟೆ ಎಲ್ಲ ಬಾಕ್ಸಲ್ಲಿ ಇಟ್ಕೊಂಡಿರ್ತೀವಿ. 2 ಇಂಚ್ ಎಕ್ಸ್ಟ್ರಾನ 7 ಇಂಚು ಡೌನ್ ತೊಗೊಂಡಿದ್ದೀನಿ ನೋಡಿ, 7 ಇಂಚು ಡೌನ್ ತೊಗೊಂಡಿದ್ದೀನಿ ನೋಡಿ. ಇಲ್ಲಿ ಈ ರೀತಿ ಒಂದು ಗೆರೆ ಹಾಕ್ಕೊಳ್ಳಿ, 7 ಇಂಚು. ಓಕೆ, 17 ಇಂಚು ಅಗಲ ತೊಗೊಂಡಿದ್ದೀನಿ.
ನೋಡಿ. ಓಕೆ, ಈಸಿಯಾಗಿ ನೀವು ಒಂದು 5 ಮಿನಿಟ್ಸ್ ಒಳಗಡೆ ಬಾಟಮನ್ನು, ಗೌರ್ಮೆಂಟ್ ಸ್ಕೂಲ್ ಯುನಿಫಾರ್ಮ್ ಬಾಟಮನ್ನು ಒಂದು 5 ಮಿನಿಟ್ಸ್ ಒಳಗಡೆ ಕಟ್ ಮಾಡ್ಬೋದು. ಓಕೆ, ತುಂಬ ಈಸಿಯಾಗಿ ಕಟ್ಟಿಂಗು ಕಲ್ಸ್ಕೊಟ್ಟಿದ್ದೀನಿ ನೋಡಿ, ನೋಡಿಕೊಂಡು ಕಲೀರಿ. ಓಕೆ, ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆ ರೀತಿ ಅಂದ್ಕೊಂಡಿದ್ದೀರೋ ಅವರು ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ. ಓಕೆ, ನೋಡಿ, ಈ ರೀತಿ ವಿ ಶೇಪಲ್ಲಿ ತಕ್ಕೋಬೇಕಾಗತ್ತೆ. ಇವಾಗ ನೋಡಿ, ಕಟಿಂಗ್ ಮಾಡ್ಕೊಳ್ಳಿ. ನೋಡಿ, ಬಾಟಮ್ ಕಟ್ ಮಾಡೋಂಥದ್ದು ಭಾರಿ ಈಜಿ. ಪಂಜಾಬಿ ಪ್ಯಾಂಟ್ ಅಂತೀವಿ. ಓಕೆ, ನೋಡಿ ಇವಾಗ ಕಟಿಂಗ್ ಎಲ್ಲ ಆಗಿದೆ. ಓಕೆ, ಪೂರ್ತಿ ಕಟಿಂಗನ್ನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಗೊತ್ತಾಯ್ತಲ್ವ ಪ್ಯಾಂಟ್ ಕಟಿಂಗ್ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ. ನೆಕ್ಸ್ಟ್ ನೋಡಿ, ನಿಮಗೀಗ ಮೇಲ್ಗಡೆ ಬಾಕ್ಸ್ ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿ. 22 ಇಂಚು ಬಾಕ್ಸ್ ರೌಂಡ್ ಬೇಕಾಗತ್ತೆ, 9 ಇಂಚು ಉದ್ದ ಬೇಕಾಗತ್ತೆ, ಅಗಲ ಬೇಕಾಗತ್ತೆ. ಓಕೆ, ಇದು ಹೀಗೆ ಅಡ್ಡ ನೋಡಿ ನೋಡಿ ಅದನ್ನೆಲ್ಲ ಕ್ಲೀನಾಗಿ ಮಾರ್ಕ್ ಹಾಕಿ ತೋರಿಸ್ತೇನೆ ನಿಮಗೆ. 9 ಇಂಚು ನೋಡಿ, ಇಷ್ಟು ಭಾಗಕ್ಕೆ ಮತ್ತೆ ಪೀಸ್ ಹಾಕಬೇಕಾಗತ್ತೆ. 9 ಇಂಚು ಅಲ್ಲಿಂದ ಅಲ್ಲಿಗೆ 9 ಇಂಚು ಆರೋ ಮಾರ್ಕ್ ಹಾಕಿದ್ದೀನಲ್ವಾ, ನಿಮ್ಗೆ ಅಡ್ಡ ಉದ್ದ ಅಂದರೆ ಗೊತ್ತಾಗೋದಿಲ್ಲ. 21 ಇಂಚು ಹೀಗೆ. ಓಕೆ, ನೀವು ಸೊಂಟದ ಮೆಜರ್ಮೆಂಟ್ ಏನಿರುತ್ತೋ ಆ ಮೆಜರ್ಮೆಂಟ್ ಮೇಲೆ 6 ಇಂಚು ಎಕ್ಸ್ಟ್ರಾ ಇಟ್ಟರೆ ನೀವು ಬಾಕ್ಸು ರೆಡಿ ಆಗುತ್ತೆ. ಓಕೆ, ನೋಡಿ ಈ ರೀತಿ ಲೆವೆಲ್ಲ ಕಟ್ ಮಾಡ್ಕೋಬೇಕು. 4 ಪೀಸ್ ಇದೆ ಇದು, ನಾನು ಎರಡು ಪೀಸು ಬೇರೆ ಬೇರೆ ಮಾಡ್ಕೊಂಡಿದ್ದೀನಿ. ಇದು ನೋಡಿ 9 ಇಂಚಿಗೆ ಮಾರ್ಕಿಂಗಲ್ಲಿ ಕಟಿಂಗ್ ಆಗಿದೆ ಈಗ, ನೋಡಿದ್ರಲ್ವಾ. ಕ್ಲೀನಾಗಿ ಲೆವೆಲ್ಲ ಕಟ್ ಮಾಡ್ಕೊಳ್ಳಿ. ಲೆವೆಲ್ಲ ಕಟ್ ಮಾಡ್ಕೊಳೋದ್ರಿಂದ ಮಾತ್ರ ಸ್ಟಿಚಿಂಗಲ್ಲಿ ನಿಮಗೆ ಫಿನಿಶಿಂಗ್ ಬರೋದು. ಓಕೆ, ನೋಡಿ ಇವಾಗ ಈ ರೀತಿ ಅಡ್ಡ ಮತ್ತೆ ಪೀಸ್ ಹಾಕ್ಕೋಬೇಕಾಗತ್ತೆ. ನೋಡಿ ಇಲ್ಲಿ ನನಗೆ 9 ಇಂಚ್ ಬೇಕಲ್ವ, ನಾನು 9 ಇಂಚಿಗೆ ಏನು ಬೇಕು ಅಲ್ಲಿ ಲೆವೆಲ್ಲಾಗಿ ಪೀಸನ್ನ ಹಾಕ್ಕೊತೀನಿ. ನೋಡಿದ್ರಲ್ವಾ, 9 ಇಂಚು ನೋಡಿ, 9 ಇಂಚು. ಓಕೆ, ನಾನಿವಾಗ ಲೆವೆಲ್ಲಾಗಿ ಕಟ್ ಮಾಡ್ಕೊತೀನಿ. ಈ ರೀತಿ ಲೆವೆಲ್ ಕಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್, ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಸ್ಕೂಲ್ ಯುನಿಫಾರ್ಮ್ ಬಾಟಮ್.